ನಮ್ಮ ಹಳ್ಳಿಗಾಡಿನ ಜನರಲ್ಲಿ ಈ ನಂಬಿಕೆ, ಮೂಢನಂಬಿಕೆ, ಪವಾಡ, ಪವಾಡ ಪುರುಷರು ಇದೆಲ್ಲ ಅವ್ರ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಆದರೆ ಈ ಪವಾಡಗಳು, ಕತೆಗಳು ಇದನ್ನೆಲ್ಲ ತೇರುಗಳ ಮೇಲೆ, ಪಲ್ಲಕ್ಕಿಗಳ ಮೇಲೆ ಅಥವಾ ದೇವಸ್ಥಾನದ ಹೆಬ್ಬಾಗಿಲುಗಳ ಮೇಲೆ ಈಗಲೂ ಸಹ ಜೀವಂತವಾಗಿ ತಮ್ಮ ಕೈಚಳಕದಿಂದ ಇರಿಸಿದ್ದಾರೆ ನಮ್ಮ BK ಬಡಿಗೇರರು.
ಕರ್ನಾಟಕ ಜಾನಪದ ಹಾಡು, ಕುಣಿತ, ಗುಡಿಗಾರಿಕೆ, ಕುಶಲ ಕಲೆಗಳ ತವರೂರು. ಹಳ್ಳಿಯ ನಿರಕ್ಷರ ಕುಕ್ಷಿಗಳು ಕಲಾಶಿಖರದ ಬಿಂಬ ಪ್ರತಿಬಿಂಬಗಳನ್ನು ಹೊಳೆಸುತ್ತಾರೆ. ಕಲ್ಲಿನಲ್ಲಿ, ಮರದಲ್ಲಿ, ಮಣ್ಣಿನಲ್ಲಿ, ಮಾತುಗಳಲ್ಲಿ.
ನಮ್ಮ ಹೆಸರು ಬಸಪ್ಪ ರೀ. ಊರ ಹೆಸರು ಸಾವಳಗಿ, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟೆ.
ಅಂತಹ ಸಾವಿರಾರು ಜಾನಪದ ಕಲಾವಿದರಲ್ಲಿ ಕಾಷ್ಟಕಲಾ ಚತುರರು BK ಬಡಿಗೇರರು. ಜಾನಪದ ಕಲೆಗಾಗಿ ತಮ್ಮ ಜೀವನವನ್ನೇ ಶ್ರೀಗಂಧದ ಕೊರಡಿನಂತೆ ತೇದವರು ಇವರು. ಮರದ ಕೆಲಸ ಮಾಡುವ ಬಡಗಿಯಾಗಿ ತಮ್ಮ ಕುಲ ಕಸುಬನ್ನೇ ನಂಬಿ ನೆಚ್ಚಿ ಅದನ್ನೇ ತಪಸ್ಸಿನೋಪಾದಿಯಲ್ಲಿ ನಡೆಸಿಕೊಂಡು ಬಂದು ತಮ್ಮ ಕಲಾ ನೈಪುಣ್ಯವನ್ನು ಸಾಕಾರಗೊಳಿಸಿದ್ದಾರೆ ಬಡಿಗೇರರು. ಇವರ ಕಲಾ ಕುಶಲತೆಯಿಂದ ಮೈದುಂಬಿ ನಿಂತಿರುವ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಶ್ರೀ ಶಿವಲಿಂಗೇಶ್ವರ ಮಠಕ್ಕೆ ಇವರು ನಿರ್ಮಿಸಿಕೊಟ್ಟಿರುವ ರಥ ಇವರ ಕಲಾ ನೈಪುಣ್ಯಕ್ಕೆ ಉತ್ತಮ ಉದಾಹರಣೆ. ಕಲ್ಲಿನ ಗಾಲಿಗಳ ಮೇಲೆ ಇದರ ನಡೆ, ಜನರ ಬಾಯಿಂದ ಬಾಯಿಗೆ ಹರಿದು ಬರುವ ಜಾನಪದದ ಹಾಡುಗಳು, ಅವುಗಳಲ್ಲಿನ ಪವಾಡಗಳು, ಪವಾಡ ಪುರುಷರು, ಪ್ರಸಂಗಗಳು ಹೀಗೆ ಹಲವನ್ನು ಈ ರಥದಲ್ಲಿ ಕೆತ್ತಿದ್ದಾರೆ. ಶಿವಲಿಂಗೇಶ್ವರರು ಭಕ್ತರನ್ನು ಕಾಣಲು ಪ್ರವಾಹದ ಅಲೆಗಳ ಮೇಲೆ ನಡೆದು ಬಂದು ಮುಸ್ಲಿಂ ಬಂಧುಗಳಿಗೆ ಆಶೀರ್ವದಿಸುವ ದೃಶ್ಯ, ಗಜವದನ, ಅಂಗೈಯಲ್ಲಿ ಲಿಂಗರೂಪಿ, ಹೀಗೆ ವಿಧ ವಿಧವಾದ ಕಥೆಗಳ ಅನೇಕ ಉದಾಹರಣೆಗಳನ್ನು ಇಲ್ಲಿ ಇವರ ಕೆತ್ತನೆಯಲ್ಲಿ ನಾವು ಕಾಣಬಹುದು. ಮರದ ಕೆತ್ತನೆಯಲ್ಲಿ ಕಲಾಕೃತಿಗಳನ್ನು, ಹೂಬಳ್ಳಿಗಳನ್ನು, ಚೈತನ್ಯ ತುಂಬಿ ನಿಂತ ಪಶು ಪ್ರಾಣಿಗಳನ್ನು, ಸುಂದರವಾದ ಆಕಾರದ ರಥಗಳನ್ನು, ಸಿಂಹಾಸನಗಳನ್ನು ನಿರ್ಮಿಸಿ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ಚಿರಪರಿಚಿತರಾಗಿದ್ದಾರೆ ಕಲಾಕಾರ ಬಡಿಗೇರರು.
ಇದ್ರ ಮೇಲೆ ಹಿಂದೂ ಮುಸ್ಲಿಂ ಬಾಂಧವ್ಯ ಅಂತಿದೆಯಲ್ಲ, ಅದ್ರ ವಿಶೇಷ ಏನು?
ಹಿಂದೂ ಮುಸ್ಲಿಮ್ ಅಂದ್ರೆ ರೀ, ಮುಸಲ್ಮಾನರು ಮತ್ತು ಹಿಂದೂಗಳು ಕೂಡ ಅದನ್ನು ಜಾತ್ರೆ ಮಾಡ್ತಿರ್ತಾರೆ. ಅದು ಹಿಂದಿನ ಭಾವೈಕ್ಯತೆನ ಅದನ್ನು ತೊಗೊಂಬಂದಿದ್ದು ಐತ್ರಪ್ಪ ಅಷ್ಟೇ.
ಈ ರಥವನ್ನು ನಿಮ್ಮಿಂದ ಯಾರು ಮಾಡಿಸಿದ್ರು?
ಇಲ್ಲಿ ಊರ ಜನ ಮಾಡ್ಸ್ಯಾರ ರೀ.
ಈ ತರಹದ ರಥಗಳನ್ನು ಎಷ್ಟು ಮಾಡಿದ್ದೀರಾ ನೀವು?
ಈ ಥರದ್ದು ಮೂರನೇ ತೇರು ತಯಾರು ನಡೆದಿದೆ ರೀ. 360 ಮಠಗಳ ಸೂಚನೆ 360 ಗಂಟೆಗಳನ್ನು ಕಟ್ಟಿದ್ದೀರಿ. ಇದೇನಿಲ್ಲ, ನನ್ನ ತಣ್ಣ ಅದು ದೇವರ ಅಂದ ಗುರುವಿನ ಆಶೀರ್ವಾದದಿಂದ ರೀ. ನಾನು ಎಲ್ಲಿ ಕಲಿತಾ ಹೋಗಲ್ಲ ಇಲ್ಲರಿ, ಏನೂ ಇಲ್ಲ ಇಲ್ರಿ. ಸ್ವಂತ ರೀ ಎಲ್ಲ. ಈ ತೇರಿನಲ್ಲಿ ತಳಗಿಂದ ಒಂದು ಅಂತಸ್ತ ಅಷ್ಟು ಕೋಣ ಆಗೈತೆ ರೀ. ಅದ್ರ ಮೇಲೆ ಅಷ್ಟು ಪೇಲ್ ಐತೆ, ಅದ್ರ ಮೇಲೆ 4 ಕಂಬದ್ದು ಒಂದು ತೇರು ತಯಾರಾಗೈತೆ ರೀ. ಗಾಲಿಗಳ ಕಲ್ಲಿನ ತಯಾರು ಮಾಡಿದ್ರಿ. ಮತ್ತು ಮುಂದಿಂದು ಟೇರಿಂಗ್ ಟೈಪ್ ಇಟ್ಟದ್ರಿ. ಇದು ತೇರು ತಿರುಗ್ತಾ ಇರೋದು ಹಂಗೆ ಮಾಡಿದ್ರಿ. ಕೆಲವೊಂದು ತೇರುಗಳು ಸೀದಾ ಹೋಗಿ ಸೀದಾನ ಬರ್ತಿರ್ತಾವ್ರಿ ಅವು. ಇದಕ್ಕಿಂತಲೂ ಈ ಶಿವಮೊಗ್ಗ ಜಿಲ್ಲೆ ರೀ, ಆನಂದಪುರ ಮಠ ರೀ, ಬೆಕ್ಕಿನ ಕಲ್ಮಠ, ಅಲ್ಲಿ ಒಂದು ದೊಡ್ಡ ಸಿಂಹಾಸನ ಮಾಡಿ ಕಳ್ಸಿದ್ರಿ, ಸಿಸಮ್ ಕಟ್ಟಿಗೆ ಅಂದ್ರೆ. ಮತ್ತೊಂದು ಬೆಳಗಾವಿ ಜಿಲ್ಲಾದಾಗ ಒಂದು ಸಿಂಹಾಸನ ಮಾಡಿ ಕಳ್ಸೈತ್ರಿ. ಈ ಮುಧೋಳ ಮಠಕ್ಕೆ ಒಂದು ಸಿಂಹಾಸನ ಮಾಡಿ ಕಳ್ಸೈತ್ರಿ. ಅಲ್ಲಿ ಕೊಪ್ಪಳ ಹತ್ರ ಮುಂಡ್ರಿಗಿ ಮಠಕ್ಕೆ ಒಂದು ಸಿಂಹಾಸನ ಮಾಡಿ ಕಳ್ಸೈತ್ರಿ. ಇಲ್ಲಿ ಹಳಂಗಳಿ ಅಂತ ಇಲ್ಲಿ ಸಿಂಹಾಸನ ಮಾಡಿ ಕಳ್ಸಿದ್ರಿ. ಮತ್ತು ಗದಗ ತೋಂಟದಾರ ಮಠಕ್ಕೆ ಒಂದು ಪ್ರಸಾದ ನಿಲಯ ಬಾಗಿಲಾಗೈತ್ರಿ. ಗದಗ ತೋಂಟದಾರ ಮಠಕ್ಕೆ ಒಂದು ಅಡ್ಡ ಪಲ್ಲಕ್ಕಿ ಮಾಡಿ ಕಳ್ಸಿದ್ರು. ಇನ್ನೂ ಅನೇಕ ಬಾಗಿಲಿಗೆ ಮೇಲೆ ಮತ್ತು ಇನ್ನೂ ಬಿಲ್ಡಿಂಗ್ ಕೆಲಸ ಒಳಗೆ ಅನೇಕ ಮೂರ್ತಿಗಳನ್ನ ಕೆತ್ತನೆ ಮಾಡ್ತಾ ಇರ್ತಾರೆ.
ಸಾವಳಗಿ ಗ್ರಾಮದಲ್ಲಿ ಸಿದ್ಧಗೊಂಡ ರಥವನ್ನು 6 ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟದ ಮೇಲಕ್ಕೆ ಎಳೆದು ತಂದು ನಿಲ್ಲಿಸಿರುವುದು ಒಂದು ಅದ್ಭುತವೇ ಸರಿ.